ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಕನ್ನಡ ವರ್ಣಮಾಲೆಯ ಈ ಅಕ್ಷರದ ಪದಗಳನ್ನು ನೋಡೋಣ. ಈಗ, ಈತ, ಈಕೆ, ಈಗಲೂ, ಈಗೀಗ, ಈಗಿನ, ಈತನ, ಈಗಲೇ, ಈಜು, ಈಗೋ, ಈಡಾದ, ಈಶ್ವರ, ಈಚೆಗೆ, ಈದ್ ಮಿಲಾದ್, ಈ ಸಲ, ಈಚಿನ, ಈಟಿ, ಈಡಿಗ, ಈಡು, ಈಡಾದ, ಈ ಥರ, ಈರಮ್ಮ, ಈರೇಗೌಡ, ಈಜಾಟ, ಈಜಾಡಿಸು, ಈಜಾಡು, ಈಜುಕೊಳ, ಈಜುಗಾಯಿ, ಈಜುಗಾರ್ತಿ, ಈಜುರೆಕ್ಕೆ, ಈಗಲಾದರೂ, ಈ ಕೂಡಲೇ, ಈಗಿನಿಂದ, ಈವಾಗ, ಈಶಾನ್ಯ, ಈರುಳ್ಳಿ, ಈಗಾಗಲೇ, ಈವರೆಗೆ, ಈ ಕ್ಷಣ, ಈರ್ಷೆ. ಕನ್ನಡ ವರ್ಣಮಾಲೆಯ ಈ ಅಕ್ಷರದ ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. Thank you.